ನಮಸ್ಕಾರ, ನಾನು ph vishwanath, ಕತೆಗಾರ, ಚಿತ್ರಕಥೆ, ನಿರ್ದೇಶನ, ಕೆಲವು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ನನ್ನ ಜೀವನದ ಅನುಭವ, ನಾನು ಸಿನಿಮಾಕ್ಕೆ ಬಂದು ಸಿನಿಮಾದ ರಂಗದಲ್ಲಿ ನನಗಾಗಿರೋಂಥ ಅನುಭವ, ನಾನು ಕಂಡುಕೊಂಡಿರೋಂಥ ಸತ್ಯ ಮತ್ತು ನಾನು ಕಲ್ತಿರೋಂಥ ಪಾಠಗಳು, ಸೊ ಇಡೀ ನನ್ನ ಜೀವನದ ಅನುಭವಗಳನ್ನು ನಾನು ಚಿತ್ರಲೋಕ ಡಾಟ್ ಕಾಮ್ ಇದರಲ್ಲಿ ನನ್ನ ಅನುಭವಗಳನ್ನ ಹಂಚ್ಕೋತಾ ಇದ್ದೀನಿ. ಈ ನನ್ನ ಅನುಭವಗಳು ಬೇರೆ ಇನ್ಯಾರಿಗಾದರೂ ಸಿನಿಮಾ ರಂಗಕ್ಕೆ ಬರೋವಂಥವ್ರಿಗೆ ಅಥವಾ ಬಂದು ತಿಳ್ಕೊಬೇಕು ಅನ್ನೋಂಥವ್ರಿಗೆ, ಸಿನಿಮಾದ ಬಗ್ಗೆ ಪರಿಚಯ ಆಗಬೇಕು ಅನ್ನೋಂಥವ್ರಿಗೆ ಒಂದು ಮಟ್ಟಿನ ಅನುಭವದ ಒಂದು ಇದು ಉಪಯೋಗ ಆಗುತ್ತೆ ಅಂತಂದರೆ ಅದು ನನಗೆ ತುಂಬ ಖುಷಿ ಆಗುತ್ತೆ. ಸೊ ನಾನು ಇಷ್ಟು ನನ್ನ ಇಡೀ ಚಿತ್ರರಂಗದ ಜೀವನವನ್ನೇ ಹಂಚ್ಕೊಳ್ತಿರೋ ಉದ್ದೇಶನೇ ಇದು, ಜನಗಳಿಗೆ ಗೊತ್ತಾಗಲಿ, ಯಾರಿಗಾದ್ರೂ ಗೊತ್ತಾಗಲಿ, ಹೊಸಬರಿಗೆ ಗೊತ್ತಾಗಲಿ, ಅರ್ಥ ಮಾಡಿಕೊಂಡು ಸಿನಿಮಾಗೆ ಬರಲಿ. ಸಿನಿಮಾಗೆ ಬರ್ಬೇಕಾದ್ರೆ ಸುಮ್ಮನೆ ಸಿನಿಮಾಗೆ ಬರೋದಲ್ಲ, ಅದರಲ್ಲಿರೋ ಕಷ್ಟ ನಷ್ಟ ಒಳ್ಳೇದು ಕೆಟ್ಟದ್ದು ಎರಡನ್ನೂ ತಿಳ್ಕೊಂಡು ಬರೋದಿದೆಯಲ್ಲ, ಅದು ಅವ್ರಿಗೆ ಗೊತ್ತಿದ್ದು ಬರ್ತಾರೆ ಅವಾಗ, ಅದು ಅವ್ರಿಗೆ ಹೆಲ್ಪ್ ಆಗ್ಬೋದು. ನನ್ನ ಅನುಭವಗಳು ಬೇರೆಯವ್ರಿಗೆ ಅನುಕೂಲನೂ ಆಗ್ಬೋದು. ಯಾಕೆಂದರೆ ನಾನು ತರ್ಟಿ ಫೈವ್ ಎಮ್ ಎಮ್ ಫಾರ್ಮೆಟ್ಟಿಂದ ಹಿಡಿದು ಸಿನಿಮಾಸ್ಕೋಪು, ಡಿಜಿಟಲ್ಲು ಎಲ್ಲದರಲ್ಲೂ ಸಿನಿಮಾ ಮಾಡಿದ್ದೀನಿ, ಎಲ್ಲದರಲ್ಲೂ ಕೆಲಸ ಮಾಡಿದ್ದೀನಿ. ಮಾನೋ ಟ್ರ್ಯಾಕಿಂದ ಹಿಡಿದು ಸ್ಟೀರಿಯೋ ಸೆವೆಂಟಿ ಎಮ್ ಎಮ್ಮು ಮತ್ತು seven point one, five point one, ಆಮೇಲೆ ಈಗ ಡಿಜಿಟಲ್ಲು ಇದಕ್ಕೆ ಡಾಲ್ಬಿ ಮತ್ತು ಡಿ ಟಿ ಎಸ್, ಇದಕ್ಕೆಲ್ಲಕ್ಕೂ ವರ್ಕ್ ಮಾಡಿದ್ದೀನಿ. ಎಲ್ಲ ರೀತಿಯಲ್ಲೂ ಎಲ್ಲ ಫಾರ್ಮೆಟಲ್ಲೂ ವರ್ಕ್ ಮಾಡಿದ್ದೀನಿ. ಸೊ ಅಪ್ಡೇಟ್ ಆಗಿದ್ದೀನಿ ಅವತ್ತಿಂದ ಇವತ್ತಿಗೆ. ಆ ಫಾರ್ಮೆಟಲ್ಲೂ ಒಳ್ಳೆ ಸಿನಿಮಾಗಳು ಮಾಡಿದ್ದೀನಿ, ಬೇರೆ ಫಾರ್ಮೆಟಲ್ಲೂ ಒಳ್ಳೆ ಸಿನಿಮಾಗಳು ಮಾಡಿದ್ದೀನಿ, ತಾಂತ್ರಿಕವಾಗಿ ಮತ್ತು ಕ್ರಿಯೇಟಿವ್ ಆಗಿ. ಸೊ ಈ ಅನುಭವಗಳು ನಿಮ್ಮೆಲ್ಲರಿಗೂ ಏನಾರಿಗೂ ಸಣ್ಣದಾಗಿ ಉಪಯೋಗ ಆದರೆ ನಾನು ಇಷ್ಟು ಮಾತಾಡಿದ್ದು ಸಾರ್ಥಕ ಆಗುತ್ತೆ. ಇಡೀ ನನ್ನ ಸಿನಿಮಾ ಯಾನ ಅನುಭವಗಳೇನಿದೆಲ್ಲ ಅದು ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಮೆಲ್ಲರಿಗೂ ತಲುಪುತ್ತೆ. ನೋಡಿ, ನಿಮಗೆ ಅನುಕೂಲ ಆಗುತ್ತೆ ಅಥವಾ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಸಿನಿಮಾಸಕ್ತರಿಗೆ ವಿಶೇಷವಾಗಿ, ಬೇರೆಯವ್ರಿಗೂ ಕೂಡ ಒಂದು ಸಿನಿಮಾ ಜೀವನ ಹೆಂಗಿರುತ್ತೆ. ಯಾಕೆಂದರೆ ನಾನೊಂದು ತುಂಬ ಹಳ್ಳಿಯಿಂದ ಬಂದಂಥವನು. ತುಂಬ ಒಂದು ನಾನು ಐದನೇ ಕ್ಲಾಸು, ಆರನೇ ಕ್ಲಾಸು, ಏಳನೇ ಕ್ಲಾಸ್ ಓದ್ಬೇಕಾದ್ರೆ ಐದು ಮೈಲಿ ನಡ್ಕೊಂಡು ಹೋಗ್ಬೇಕಾಗಿತ್ತು. ಮಳೆ ಬಂದರೆ ಸ್ಕೂಲ್ಗೆ ಹೋಗೋಕ್ಕಾಗ್ತಿಲ್ಲ, ಮರಗಳಿಗೆ ನಿಂತ್ಕೊಂಡು ಹೋಗ್ಬೇಕಾಗಿತ್ತು. ಆ ಥರದ ಹಳ್ಳಿಯಿಂದ ಬಂದಿರೋನು, ಯಾವುದೇ ರೀತಿಯ ಗಾಡ್ ಫಾದರ್ ಇಲ್ಲದೆ ಬಂದಂಥವನು, ಸಿನಿಮಾದ ಹಿನ್ನೆಲೆಯೇ ಇಲ್ಲದೆ ಇದ್ದಂಥವನು ನಾನು. ಸೊ ನಾನು ಒಬ್ಬ ನಿರ್ದೇಶಕನಾದೆ. ನನಗೂ ಸುಮಾರು ಪ್ರಶಸ್ತಿಗಳು ಬಂತು. Life time achievement award Puttanna Kanagal ಪ್ರಶಸ್ತಿನೂ ಕೊಟ್ಟರು. ಸೊ ಇಷ್ಟನ್ನು ನಾನು ಹೆಂಗೆ ಮಾಡೋಕ್ಕಾಯಿತು, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋಂಥದ್ದು? ನನ್ನ ಡೆಡಿಕೇಶನ್ನು ಮತ್ತು ನನ್ನ ಹಠ ಅಂತ ಏನು ಹೇಳ್ತಾರಲ್ಲ, ಮಾಡಲೇಬೇಕು, ಇದನ್ನೇ ಆಗಬೇಕು ಅನ್ನೋಂಥದ್ದು, ಈ ಥರದ ಹಠದ ಮೂಲಕನೇ ನಾನು ಮಾಡ್ಕೊಂಡು ಬಂದಂಥದ್ದು. ಆಮೇಲೆ ಪರಿಶ್ರಮ, ಸತತವಾಗಿ ಪರಿಶ್ರಮ ಪಟ್ಟು ಕಷ್ಟಪಟ್ಟು ತುಂಬ ದಿಗ್ಗಜರಂಥ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, puttanna kanagal ಅವರು, ನಾಗಾಭರಣ ಅವರು, ಜೋಸೈಮನ್ ಅವರು, ದ್ವಾರಕೀಶು, ಹುಣಸೂರು ಕೃಷ್ಣಮೂರ್ತಿ ಅವರು, ಇಂಥ ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ನಾನು ಕಲ್ತಿದ್ದು. ಅವ್ರ ಜೊತೆಗೆ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಆದಂಥ ಅನುಭವಗಳು ಎಲ್ಲವನ್ನೂ ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ಈ ಎಲ್ಲ ಅನುಭವಗಳು ನಿಮ್ಮದಾಗಬೇಕಾದ್ರೆ ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ್ಯಾವಾಗ ಬೇಕಾಗುತ್ತೋ ಅವಾಗ ನೋಡ್ಕೋಬೋದು. ಸೊ ಚಿತ್ರಲೋಕ ಯೂಟ್ಯೂಬ್ ಚಾನಲಲ್ಲಿ ಬರೀ ನನ್ನ ವಿಷಯ ಅಷ್ಟೇ ಅಲ್ಲ, ಬೇಕಾದಷ್ಟು ವಿಷಯ ಇದೆ. ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಥ ವಿಷಯಗಳಂತೂ ತುಂಬ ಬರುತ್ತೆ ಅದರಲ್ಲಿ. ಬೇರೆ ಬೇರೆ ಅವ್ರದ್ದು ಒಬ್ಬ ನಿರ್ಮಾಪಕನ ಅನುಭವ ನಾನು ನೋಡಿದ್ದೀನಿ, ಅಷ್ಟ್ಯಾಕೆ ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ ಅನುಭವ ನೋಡಿದ್ದೀನಿ ನಾನು. ಸೊ ಪ್ರತಿಯೊಬ್ಬರನ್ನು ಆಯ್ಕೆ ಮಾಡ್ಕೊಂಡು ಇಲ್ಲಿ ಪ್ರತಿಯೊಬ್ಬರನ್ನು ಪರಿಚಯ ಮಾಡ್ತಾರೆ. ಸಿನಿಮಾ ರಂಗದ ಬಗ್ಗೆ ಪ್ರತಿಯೊಬ್ಬರದ್ದು ವ್ಯೂನು ಬೇರೆ ಇರುತ್ತೆ, ಅವ್ರದ್ದೇ ಬೇರೆ ಬೇರೆ ಪರ್ಸ್ಪೆಕ್ಟಿವಲ್ಲಿ ಸಿನಿಮಾ ನೋಡಿರ್ತಾರೆ. ಒಬ್ಬ ಮ್ಯಾನೇಜರ್ ಆಗಿ ಸಿನಿಮಾದ ಅನುಭವ ಏನಿರುತ್ತೆ, ಒಬ್ಬ ನಿರ್ದೇಶಕನಾಗಿ ಸಿನಿಮಾದ ಅನುಭವ ಏನಿರುತ್ತೆ, ಒಬ್ಬ ನಿರ್ಮಾಪಕನಾಗಿ ಸಿನಿಮಾದ ಅನುಭವ ಏನಿರುತ್ತೆ, ಈ ಎಲ್ಲವನ್ನು ತಿಳ್ಕೋಬೇಕು ಅಂತಂದರೆ ಚಿತ್ರಲೋಕ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ರೆ ನಿಮ್ಗೆ ಇದೆಲ್ಲ ಸಿಗುತ್ತೆ. ಇಡೀ ಸಿನಿಮಾ ರಂಗದ ಸಂಪೂರ್ಣ ಪರಿಚಯ ನಿಮ್ಗಾಗಬೇಕು ಅಂದರೆ ಇದರಲ್ಲಿ ಇರೋ ಬ ಪ್ರತಿ ಎಪಿಸೋಡ್ಗಳನ್ನ ನೀವು ನೋಡಿದ್ರೆ ಸಿನಿಮಾದಲ್ಲಿರೋ ಇಡೀ ಅಂತರಂಗ ಬಹಿರಂಗ ಎಲ್ಲನೂ ನಿಮಗೆ ಗೊತ್ತಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನಲ್ಲಿ ಈ ಎಪಿಸೋಡ್ಗಳನ್ನು ನೋಡಿ ಸಹಕರಿಸಿ.